ಇವಾಗ ಮಿಲ್ಕ್ ಹಾಲು ತಗೊಂಡು ಹೋಗ್ತೀವಿ ನಾವು ಇದಕ್ಕೆ ಸೊಸೈಟಿಗೆ, ಅಲ್ಲಿ ಅರ್ಧ ಹಾಲು ತಗೊಂಡು ಅರ್ಧ ಕಳಿಸ್ಬಿಡ್ತಾನ?
ಸರ್ ಇಲ್ಲ, ಡೈರಿಗೆ ಫುಲ್ ಹಾಲು ತಗೊಂಡೆ ತಗೊಂತಾರೆ.
ಫುಲ್ ಎಷ್ಟು ಜಾಸ್ತಿ ಆಗುತ್ತೋ ಕಡಿಮೆ ಆಗುತ್ತೋ ತಗೊಂಡೇ ತಗೋತಾರೆ.
ಹೌದು.
ಅದೇ ಥರ ನೀವು 10 ಮೂಟೆ ರಾಗಿನ ಯಾಕೆ ತಗೋತೀರಾ MSPಲಿ?
Genetically modified potatoes, genetically modified sugar cane, ಆಮೇಲೆ ನಮಗೆ ಈ wheat, genetically modified wheat
ಏನಾಗ್ತಿದೆ ಅಂದ್ರೆ ರೀಜನಲ್ ಬೇಸ್ಡ್ ಇಲ್ಲ ಇವಾಗ. ಇವಾಗ ಎಕ್ಸಾಂಪಲ್ ನಾರ್ತ್ ಈಸ್ಟ್ Bengaluru ಲ್ಲಿ ಎಷ್ಟು ಜನ ಇದ್ದಾರೆ?
30 to 40 lakhs ಮೇಲೆ ಇದ್ದಾರೆ.
ನಾರ್ತ್ ಇಂದ ಬಂದಿರತಕ್ಕಂಥ ಜನಸಂಖ್ಯೆ Bengaluru ಲ್ಲಿ ಒಂದು 30 to 40 lakhs ಇದ್ದಾರೆ.
40%.
ಆ 30-40 ಲ್ಯಾಕ್ಸು ಅವ್ರ ಊಟದ ಮೊದಲ ಊಟ ಯಾವ್ದದು? ಅದಕ್ಕೆ ಗೋಧಿ ತಿನ್ನೋರು ಇಲ್ಲಿ ಬಂದಿದ್ದಕ್ಕೆ ಗೋಧಿ ಬಂತು, ಬ್ರೆಡ್ ತಿನ್ನೋರು ಬಂದಿದ್ದಕ್ಕೆ ಬ್ರೆಡ್ ಬಂತು.
ಅವ್ರು ಬ್ರಿಟಿಷ್ ಬಂದಿದ್ದಕ್ಕೆ. ಹೌದು ಹೌದು, ಮೈದಾ ಬಂತು
ಅವ್ರು ಬಂದಿರಲಿಲ್ಲ ಅಂದ್ರೆ ನಮ್ಗೆ ಯಾಕೆ ಬಂದಿರೋದು ಇದು? ಒಂದು ಟೈಮ್ನಲ್ಲಿ ರಾಗಿನ ಮುದ್ದೆ ತಿನ್ನೋರ್ನ ಕೀಳಾಗಿ ನೋಡೋ ಕಾಲನೂ ಇತ್ತು, ಅನ್ನ ತಿನ್ನೋರ್ನ ರಾಜನ ಥರ ನೋಡ್ತಾ ಇದ್ರು.
ಟೈಮಲ್ಲಿ. ಹೌದು ಹೌದು ಹೌದು. ಅದೇ ರೋಡ್ ಸೈಡ್ ರಾಗಿ ಮುದ್ದೆ ಊಟ ಮಾಡೋರು ಸರಿ ಇಲ್ಲ, ಅದೇ ರಾಗಿನ ಬೆಲ್ಲ ಹಾಕೊಂಡು MG ರೋಡಲ್ಲಿ ತಿಂದ್ರೆ 200 ರೂಪಾಯಿ ಕೊಡ್ತಾರೆ.
ಅಗಾರ್ ಜೊತೆ ತಿಂದ್ರೆ, ಕೇಕ್ ಮಾಡ್ಕೊಂಡು ತಿಂದ್ರೆ, ಕಟ್ ಮಾಡ್ಕೊಂಡು ಸ್ಲೈಸ್ ಸ್ಲೈಸ್ ತಿಂದ್ರೆ ಅದು ಒಂದು ಸ್ಲೈಸ್ಗೆ 20 ರೂಪಾಯಿ ತಗೋತಾ ಇದ್ದಾನೆ.
ಹಾಗಾದ್ರೆ
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಂ,
ಕಬ್ಬು ಇರ್ಬೋದು, ಕಾಟನ್ ಇರ್ಬೋದು, ಭತ್ತ ಇರ್ಬೋದು, ರಾಗಿ ಇರ್ಬೋದು, ಈ ಥರ ಚಾನಲೈಸ್ ಆಗಬೇಕಾಗುತ್ತೆ.
ಓಕೆ. ಇದರಲ್ಲಿ ಒಂದು ಇಂಪಾರ್ಟೆಂಟ್ ಕ್ವೆಶನ್ ಬರುತ್ತೆ ಸರ್,
ನನ್ನ ಒಂದು ಅನಿಸಿಕೆ.
ಒಪಿನಿಯನ್ ಅಲ್ಲ, ಇದು ಒಂದು ವ್ಯಾಲಿಡ್ ಒಪಿನಿಯನ್ನು. ನಾನು ಇದನ್ನ ಎಷ್ಟೊಂದು ಸರಿ ಎಷ್ಟೊಂದು ಕಡೆ ಡಿಸ್ಕಸ್ ಮಾಡಿದ್ದೀನಿ. ಬಟ್ ನಮ್ಮ ಊರುಗಳಲ್ಲಿ ಹಳ್ಳಿಗಳ ರೈತರ ಹತ್ರ ಮಾತಾಡಿದಾಗ ಇಲ್ಲ, ಯಾರು ಒಪ್ಪಲ್ಲ, ಅದೊಂದು ಕಾಮನ್ ನೋಷನ್ ಇದೆ. ಸೊ ಅದು ಮೇ ಬಿ ಅವ್ರಿಗೆ ರಿಯಲೈಸ್ ಆಗಿ ತುಂಬ ಟೈಮ್ ಆಗುತ್ತೆ. Maybe we are too
ಅಲ್ಲ, ಇವತ್ತು ಹಂಗೇನೆ ಇದೆ. ಹೆಂಗಿದೆ ಅಂದ್ರೆ ಅದೊಂದು ಚಾನಲೈಸ್ ಒಂದು ಇಂಡಸ್ಟ್ರಿ ಥರ ಯಾರಿಗೂ ಕಾಣಿಸ್ತಿಲ್ಲ.
ಕಾಣಿಸ್ತಾ ಇಲ್ಲ.
APMCಗಳಿದೆ, APMCಲಿ ಎಲ್ಲರೂ ತಂದು ಪ್ರಾಡಕ್ಟ್ನ ಕೊಡ್ತಾರೆ, APMCಗೆ ತಂದು ಕೊಟ್ಬಿಟ್ರು.
ಕೊಡ್ತಾರೆ. ಹಾಂ
ಅದಾದ ನೆಕ್ಸ್ಟ್ ಯಾರು ತಗೋತಾ ಇದ್ದಾರೆ ಅದನ್ನ?
ಹಾಂ, ಅದೇ
ಅದಾದ ಮೇಲೆ ನೆಕ್ಸ್ಟ್ ಏನಾಗ್ತಿದೆ, APMCಗೆ ತಂದ್ರು, ಕಾಸು ಇಸ್ಕೊಂಡ್ರು, ಹೋದ್ರು. ಅದು ಏನು ಪೂರ್ತಿ ಇಸ್ಕೋತಿಲ್ಲ. ಇವಾಗ ಹಾಲ್ನ, ಇವಾಗ ಮಿಲ್ಕ್ ಹಾಲು ತಗೊಂಡು ಹೋಗ್ತೀವಿ ನಾವು ಇದಕ್ಕೆ ಸೊಸೈಟಿಗೆ, ಅಲ್ಲಿ ಅರ್ಧ ಹಾಲು ತಗೊಂಡು ಅರ್ಧ ಕಳಿಸ್ಬಿಡ್ತಾನ?
ಸರ್ ಇಲ್ಲ, ಡೈರಿಗೆ ಫುಲ್ ಹಾಲು ತಗೊಂಡೆ ತಗೊಂತಾರೆ.
ಫುಲ್ ಎಷ್ಟು ಜಾಸ್ತಿ ಆಗುತ್ತೋ ಕಡಿಮೆ ಆಗುತ್ತೋ ತಗೊಂಡೇ ತಗೋತಾರೆ.
ಹೌದು
ಅದೇ ಥರ ನೀವು 10 ಮೂಟೆ ರಾಗಿನ ಯಾಕೆ ತಗೋತೀರಾ MSPಲಿ?
ಹೌದು,
ಎಕರೆಗೆ ಅವ್ನು ಎಷ್ಟು ಬೆಳಿತಾನೋ ಅಷ್ಟು ತಗೊಳ್ಳಿ,
ಅಷ್ಟು ತೊಗೊಂಬಿಡಿ. ಹೌದು,
ಎಷ್ಟು ಬೆಳಿತಾನೋ ಅಷ್ಟು ತಗೊಳ್ಳಿ. ಒಂದು ಇಂಡಸ್ಟ್ರಿ ಚಾನಲೈಸ್ ಮಾಡಿ, ಸರ್ಕಾರ ಕ್ವಾಸಿ ಗೌರ್ಮೆಂಟ್ ಇದೆ ತಾನೆ, ಒಂದು ಇಂಡಸ್ಟ್ರಿ ಚಾನಲೈಸ್ ಮಾಡಿ, ಅದಕ್ಕೆ ಸ್ಟೋರ್ ಮಾಡಿ, ಅದನ್ನು ಪ್ರಾಡಕ್ಟ್ ರಿಕವರ್ ಮಾಡಿ, ಅದನ್ನು ಮಾರ್ಕೆಟ್ ಮಾಡಿ.
ಮಾಡ್ಬೋದು. ಹೌದು ಹೌದು, ಓಕೆ ಸರ್, ಈ ರೈತರ ಟಾಪಿಕ್ ಬಂದಾಗ ಇನ್ನೊಂದು
ಸೊ ಅದಕ್ಕೆ ಅವ್ರದ್ದೇ ಫೆಡ್ರೇಷನ್ ಬೇಕಾಗುತ್ತೆ. ಮತ್ತೆ ಸರ್ಕಾರ ಅದಕ್ಕೆ ಇನ್ವಾಲ್ವ್ ಆದ್ರೆ ತಪ್ಪಾಗುತ್ತೆ. ಅದೇ ಒಂದು ಫೆಡ್ರೇಷನ್ ಆಗಬೇಕಾಗತ್ತೆ. ಅದನ್ನೇ ನೋಡ್ಕೊಳ್ಲಿಕ್ಕೆ ಒಬ್ರು ಸೈಕಲ್ ಆಗಬೇಕಾಗುತ್ತೆ.
ಅದೊಂದು ಮತ್ತೆ ಒಂದು ಸಿಸ್ಟಮ್ ಕ್ರಿಯೇಟ್ ಆಗುತ್ತೆ.
ಹೌದು, ಆ ಥರ ಒಂದೊಂದಕ್ಕೆ ಒಂದೊಂದಕ್ಕೆ ಒಂದೊಂದು ಏರಿಯಾ ಬೇಸ್ಡ್. ಇವಾಗ ಅಡಕೆ,
ಹಾಂ, ಅಡಿಕೆ, ಜೋಳ, ಭತ್ತ,
ಜೋಳ, ಭತ್ತ,
ಅಥವಾ ನಮ್ಮ ಕಾರ್ನ್, ಮೆಕ್ಕೆಜೋಳ, ಆ ಥರ. ಓಕೆ ಸರ್, ಈ ಅಗೇನ್ ಈ ಟಾಪಿಕ್ ಬಂದಾಗ ನನಗೆ ಇನ್ನೊಂದು ಸ್ಟ್ರಾಂಗ್ ಕ್ವೆಶನ್ ಬರ್ತಿದೆ ಸರ್, ಈ invasion of alien species.
ಸೊ ಆ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್.
So ನಮ್ದು ಏನಾಗ್ತಿದೆ, ವರ್ಷ ಪೂರ್ತಿ ಒಂದಷ್ಟು ಥಿಂಗ್ಸು ಜಗತ್ತಿನಾದ್ಯಂತ ಎಲ್ಲ ಕಡೆ ಸಿಗಂಗೆ ಮಾಡ್ತಾ ಇದ್ದಾರೆ. Genetically modified corn, genetically modified potatoes, genetically modified sugar cane, ಆಮೇಲೆ ನಮಗೆ ಈ ವೀಟ್, Genetically modified ವೀಟ್, ಮತ್ತೆ ಈಗ ನಮ್ಗೆ ಆಲ್ರೆಡಿ Genetically modified ನಾವು ಇದು ನೋಡಿದೀವಿ, HF Jersey ಕೌಗಳಿಂದ ಮಿಲ್ಕ್ ಬರ್ತಾ ಇರೋದು. ಇವು ಐದು ಪಾಯ್ಸನ್ ಅಂತ ನಮಗೆ ಗೊತ್ತು, but still that has been promoted in an large scale ಜಗತ್ತಿನಾದ್ಯಂತ. ನಾನು ನಮ್ಮ ದೇಶ ಅಂತ ಹೇಳ್ತಿಲ್ಲ, ಜಗತ್ತಿನಾದ್ಯಂತ.
ನಮ್ಮಲ್ಲಿ ಇನ್ನು ನಮ್ಮಲ್ಲಿ ಬಂದಿಲ್ಲ ಅದಿನ್ನು.
ಆದ್ರೆ ಇಷ್ಟೊಂದು ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಿದೆಯಲ್ಲ ಸರ್. ಈಗ ನಮಗೆ ಸೌತ್ ಇಂಡಿಯಾದಲ್ಲಿ ಎಲ್ಲೂ ಗೋಧಿ ಬೆಳೆಯಲ್ಲ, ನಾರ್ತಲ್ಲೆಲ್ಲ ಸಿಕ್ಕಾಪಟ್ಟೆ ಗೋಧಿ ತಿಂದು ಎಷ್ಟೋ ಪ್ರಾಬ್ಲಮ್ಸ್ ಆಗಿ ಆಗ್ತಿದೆ, ಬಟ್ ಅವೇರ್ನೆಸ್ ಕ್ರಿಯೇಟ್ ಆಗ್ತಿಲ್ಲ ಇಲ್ಲಿ.
ಹೌದು, ಪ್ರಾಬ್ಲಮ್ ಅದೇನೆ ಏನಾಗ್ತಿದೆ ಅಂದ್ರೆ ರೀಜನಲ್ ಬೇಸ್ಡ್ ಇಲ್ಲ ಇವಾಗ. ಇವಾಗ ಎಕ್ಸಾಂಪಲ್ ನಾರ್ತ್ ಈಸ್ಟ್ Bengaluru ಲ್ಲಿ ಎಷ್ಟು ಜನ ಇದ್ದಾರೆ
ಹಾಂ, ಒಂದು 30 to 40 crores ಮೇಲಿದ್ದಾರೆ.
ಅಲ್ವಾ?
ಹಾಂ, 30 to 40 lakhs ಮೇಲಿದ್ದಾರೆ.
north ಇಂದ ಬಂದಿರತಕ್ಕಂಥ ಜನಸಂಖ್ಯೆ Bengaluru ಲ್ಲಿ ಒಂದು 30 to 40 lakhs ಇದ್ದಾರೆ.
40%. ಹಾಂ,
ಆ 30-40 ಲ್ಯಾಕ್ಸು ಅವ್ರ ಊಟದ ಮೊದಲ ಊಟ ಯಾವ್ದು ಅದು?
ಅದೇ ಅವರಿಗೆ ಗೋಧಿ, ಹಾಂ, ಗೋಧಿ ಮೈದಾ.
ಗೋಧಿ, ಸೊ ಮೈದಾ. ಸೊ ಆ 30 ಲಕ್ಷ ಜನಕ್ಕೆ ಗೋಧಿ ಮೈದಾನ ಒದಗ್ಸಕ್ ಹೋಗಿ ಇನ್ನು ಮಿಕ್ಕಿದ 70 ಲಕ್ಷಕ್ಕೆ ಕೊಡ್ತಾ ಇರೋದು ನಾವು ಯಾವುದು?
ಹಾಂ, ಅದನ್ನೇ.
ಅದೇ ಗೋಧಿ ಮೈದಾ ಕೊಡೋಕೆ ಶುರು ಮಾಡಿದ್ದೀವಿ.
ಓಕೆ,
ಅವ್ರು ಅಷ್ಟು ಬೇಸ್ಡ್ ಇಲ್ಲ ಅಂದ್ರೂ ನಾವು ಅದನ್ನ ಕೊಡ್ತಾ ಇದೀವಿ. ಇಲ್ಲ ಅಂದ್ರೆ ನಮ್ಗೆ ಗೋಧಿ ಹೆಂಗ್ ಬರೋದು ಇಲ್ಲಿಗೆ?
ಅಲ್ಲ, ನನ್ನ ಪಾಯಿಂಟ್ ಅದೇ ಸರ್. ಸೊ ಈಗ
ಗೋಧಿ ಯಾಕೆ ಬರೋದು ಇಲ್ಲಿಗೆ? ಫಸ್ಟ್ ಆಫ್ ಆಲ್ ಗೋಧಿ ಯಾಕೆ ಬಂತು ಇಲ್ಲಿಗೆ?
ಬಿಯರ್ ಮಾಡೋಕ್ಕೆ, ಬ್ರೆಡ್ ಮಾಡೋಕ್ಕೆ ಬ್ರಿಟಿಷ್ ಏರಿಯಾದಲ್ಲಿ ಮ್ಯಾನಿಪುಲೇಟ್ ಮಾಡ್ಕೊಂಡು ಅವ್ರು ಬ್ರಿಟಿಷ್ ಬಂದಿದ್ದಕ್ಕೆ.
ಅಲ್ಲ, ಅವ್ರು ಬಂದಿದ್ದಕ್ಕೆ, ಗೋಧಿ ತಿನ್ನೋರು ಇಲ್ಲಿಗೆ ಬಂದಿದ್ದಕ್ಕೆ ಗೋಧಿ ಬಂತು, ಬ್ರೆಡ್ ತಿನ್ನೋರು ಬಂದಿದ್ದಕ್ಕೆ ಬ್ರೆಡ್ ಬಂತು.
ಹೌದು ಹೌದು, ಮೈದಾ ಬಂತು.
ಅವ್ರು ಬಂದಿರಲಿಲ್ಲ ಅಂದ್ರೆ ನಮ್ಗೆ ಯಾಕೆ ಬಂದಿರೋದು ಇದು?
ಹೌದು,
ಸಿ, ನಾವು ಈ ಒನ್ ಪಾಪ್ಯುಲೇಷನ್ ಒನ್ ಕಂಟ್ರಿ ಈ ಥರದ್ದೆಲ್ಲ ಏನೇನೋ ಮಾತಾಡ್ಬಿಡ್ಬೋದು.
ಹಾಂ,
ಇಲ್ಲಿ ಪಾಪ್ಯುಲೇಷನ್ ಎಲ್ಲರಿಗೂ ಒಂದೇ ಊಟ ತಿನ್ಸ್ಬೋದಲ್ಲ ಇವಾಗ, ವೆರೈಟಿ ಯಾಕೆ ತಿನ್ಸ್ಬೇಕು?
ಹೌದು. ಬೆಳಗ್ಗೆ ಎಲ್ಲರಿಗೂ ರಾಗಿ ಮುದ್ದೆ ಇಕ್ಬಿಟ್ರೆ ಸಾಯಂಕಾಲ ರೈಸ್ ಊಟ ಮಾಡಿ ಮಲ್ಕತ್ರು.
ಆಯ್ತಲ್ಲ, ನಮ್ದಪ್ಪ ಇದು ನಮ್ಮ Karnataka, ಇದು ನಮ್ದು ರಾಗಿ ನೀವು ತಿನ್ಬೇಕು, ತಮಿಳ್ನಾಡು ರಾಗಿ ತಿನ್ಬೇಕು, ಆಂಧ್ರದವ್ರು ರಾಗಿ ತಿನ್ಬೇಕು, ಲೋಕಲ್ ಇಲ್ಲೆಲ್ಲ ತಿಂತಾ ಇದ್ದಿದ್ದು ಬರೀ ಅದೇ ಇಲ್ಲ.
ಹೌದು,
ಸೊ ಈಗೇನಾಯ್ತು, ಆ 70 ಲಕ್ಷ ಜನ, ನೀವು ನಂಬೋದಿಲ್ಲ, ನನಗೆ ಗೊತ್ತಿದೆ, ನಾನು ಅನುಭವಿಸಿದ್ದೀನಿ, ರಾಗಿ ತಿನ್ನೋರ್ನ ಕೀಳಂಗ್ ನೋಡೋ ಕಾಲ ಇತ್ತು ಒಂದು ಟೈಮ್ನಲ್ಲಿ.
ಟೈಮಲ್ಲಿ.
ರಾಗಿನ ಮುದ್ದೆ ತಿನ್ನೋರ್ನ ಕೀಳಂಗ್ ನೋಡೋ ಕಾಲನೂ ಇತ್ತು, ಅನ್ನ ತಿನ್ನೋರ್ನ ರಾಜರ ಥರ ನೋಡ್ತಾ ಇದ್ರು.
ಹೌದು ಹೌದು ಹೌದು
ಸೊ ಜನ ಅನ್ನ ತಿನ್ನೋದೇ ಒಂದು ದೊಡ್ಡದು ಮಾಡ್ಕೊಂಡ್ಬಿಟ್ರು, ಅನ್ನ ಗಳಿಸ್ಕೊಳ್ಳೋದೇ ಒಂದು ಕ್ರಿಯೆ ಆಗೋಯ್ತು.
ಹೌದು ಹೌದು. ನವಣೆ ಸಾಮೆ ಎಲ್ಲ ತಿನ್ನೋದು ಬಿಟ್ಬಿಟ್ಟು, ಹಾಂ, ಬಿಟ್ಬಿಟ್ರು.
ಬೇಕಿತ್ತ ಎಲ್ಲ ಬಿಟ್ಬಿಟ್ರು, ರಾಗಿ ತಿನ್ನೋದೇ ಬಿಟ್ಬಿಟ್ರು. ರಾಗಿ ತಿಂದ್ರೆ ಕಪ್ಪಾಗ್ಬಿಡ್ತಾರೆ ಅಂತ ಒಂದು ಮಿತ್ತು ಕೂಡ ಇತ್ತು.
ಮಿತ್ತನ ರೂಮರ್ನ ಹಬ್ಬಿಸ್ಬಿಟ್ರು. ಹಾಂ
ಇವತ್ತು ಕಡಿಮೆ ಆಗ್ತಿದೆ. ಟು ಬಿ ಫ್ರಾಂಕ್ ಹೇಳ್ಬೇಕಂದ್ರೆ ಯಾಕೆ ಕಡಿಮೆ ಆಗ್ತಿದೆ ಅಂದ್ರೆ ಜನರೇಷನ್ ಮೇಲ್ ಬಂತು.
ಹಾಂ ಹಾಂ,
ಯಾರು ಅನ್ನ ರಾಗಿ ತಿನ್ನೋದು ಬಿಟ್ಬಿಟ್ಟು ಅನ್ನ ತಿಂದ್ರು ಅವರೆಲ್ಲ ಕಾಯಿಲೆ ಅಂತ ಗೊತ್ತಾಯ್ತು, ಅವರೇ ಇವತ್ತು ರಾಗಿ ತಿಂತಾ ಇದ್ದಾರೆ. ಯಾರು ಆಡ್ಕೊಂಡ್ರು ರಾಗಿ ತಿನ್ನೋದಕ್ಕೆ ಆ ಜನನೇ ಇವತ್ತು ರಾಗಿ ತಿಂದು ತೋರಿಸ್ತಾ ಇದ್ದಾರೆ, ನೀವು ರಾಗಿ ತಿನ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಹೌದು.
ಸೊ ಹಿಂಗಾಗ್ತಿದೆ ನಮ್ಮಲ್ಲಿ. ಆ ಒಂದು ಪಾಪ್ಯುಲೇಷನ್ ಇನ್ಫ್ಲೋನೇನೆ ಅವ್ರು ಏನ್ ಬರ್ಬೇಕು ಅವ್ರು ಅದನ್ನೆಲ್ಲ ತರ್ತಾರೆ.
ಓಕೆ,
ಬ್ರಿಟಿಷರ್ಸ್ ಬಂದ್ರು, ಅವ್ರದ್ದೊಂದು ಕಲ್ಚರ್ ತಂದ್ರು, ಇನ್ಯಾರೋ ಬಂದ್ರು ಅವ್ರದ್ದೊಂದು ಕಲ್ಚರ್ ತಂದ್ರು, ಮುಗಲ್ಸ್ ಬಂದ್ರು ಅವ್ರದ್ದೊಂದು ಕಲ್ಚರ್ ತಂದ್ರು,
ಅದೇ ಮೊಘಲರು, ತುರುಕ್ಸು, ಅರಬ್ಸು, ಪರ್ಷಿಯನ್ಸು, ಹಂಗೆ ಎಲ್ಲರೂ ಬರ್ತಾ ಬರ್ತಾ ಅವ್ರ ತಮ್ಮಂದು ಈಗೆಲ್ಲ ಜಿಲೇಬಿ ಸಮೋಸಕ್ಕೆ ತಂದು ನಿಲ್ಸಿದ್ದಾರೆ.
ನಿಲ್ಸಿದ್ದಾರೆ. ಸೊ ನಾವು ನಮ್ದು ನಿಗರಿಗೆ ನಿಮ್ ಮೊನ್ನೆ ನೋಡಿ ತಮಾಷೆ ಹೇಳ್ಬೇಕಂದ್ರೆ, ನಾವು ಮೊನ್ನೆ ಯಾವ್ದೋ MG ರೋಡಲ್ಲಿ ಒಬ್ರು ಫ್ರೆಂಡು ನನಗೆ ಒಂದು ಇದನ್ನ ಕೊಡ್ಸಿದ್ರು, ಯಾವುದೋ ಹಲ್ವಾ ಅಂತ ಕೊಡ್ಸಿದ್ರು, ರಾಗಿ ಹಲ್ವಾ ಅಂತ. ಅದಕ್ಕೆ ಒಂದು ಹೆಸರು ಯಾವುದೋ ಇಟ್ಟಿದ್ದಾನೆ, ಆ ಹೆಸರು ಕೂಡ ಮರ್ತೋಯ್ತು, ಅದೇನೋ ಒಂದು.
ಕೀಲ್ಸ ಅಂತ.
ಅದನ್ನ ಏನು ಮಾಡಿದ್ದಾನೆ ಅವನು, ನಾರ್ಮಲ್ ಆಗಿ ಒಂದು ಅಗಾರ್, ಒಂದು 5 ಗ್ರಾಮ್ಸ್ ಅಗಾರ್ ತಗೊಂಡಿದ್ದಾನೆ.
ಆಲ್ಬಾಯಿ ರಾಗಿ ಹಿಟ್ಟು ಅದಕ್ಕೆ ಹಾಕಿದ್ದಾರೆ.
ರಾಗಿ ನಮ್ಮದು ಇದು ಬರ್ತಿತ್ತಲ್ಲ, ಏನದು
ಒಡ್ ರಾಗಿ ಹಿಟ್ಟು. ಸರಿ,
ಸರಿ ಸರಿ ಅಥವಾ ಅದೇನಂತೀರಿ ನಾವು, ಈ ರಾಗಿ ಬೆಲ್ಲ ಎಲ್ಲ ಹಾಕಿ ಮಾಡ್ತೀವಲ್ಲ,
ಅದೇ ಕೀಲ್ಸ ಅಂತೀವಿ ನಮ್ಮ ಕಡೆ, ನಾರ್ತ್ Karnataka ಕೀಲ್ಸ ಅಂತೀವಿ, ರಾಗಿ ಕೀಲ್ಸ ಅಂತೀವಿ.
ಹ್ಮ್ ಹ್ಮ್
ಇಲ್ಲಿ ಆಲ್ಬಾಯಿ ಅಂತಾನೆ ಏನಂತಾರೆ.
ಆ ರಾಗಿ ಇದಕ್ಕೆ ಬೆಲ್ಲ ಹಾಕ್ಬಿಟ್ಟು ಕೊಬ್ಬರಿ ಎಲ್ಲ ಹಾಕ್ಬಿಟ್ಟು ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನೇ ಈ ಅಗಾರೋಸ್ ಜೊತೆ ಹಾಕ್ಬಿಟ್ಟು ಸ್ವಲ್ಪ ಹೀಟ್ ಮಾಡಿಬಿಟ್ಟು 200 ರೂಪಾಯಿ ಕೊಡ್ತಾ ಇದ್ದಾನೆ.
ಕಟ್ ಮಾಡಿ ಕಟ್
ಕಟ್ ಮಾಡಿ ಎಲ್ಲರೂ ಅದನ್ನು ತಿಂತಾ ಇದ್ದಾರೆ. ನನಗೆ ಬೇಜಾರಾಗಿದ್ದು ಒಂದೇನಪ್ಪ ಅಂದರೆ, 5 ರೂಪಾಯಿ ಪ್ರಾಡಕ್ಟ್ನ 200 ರೂಪಾಯಿ ಕೊಟ್ಟು ತಿಂದೆ ಅಂತ ಬೇಜಾರಾದ್ರು ಒಂದು ಸೈಡ್ ಆದರೆ, ಇವನು 200 ರೂಪಾಯಿ ತಗೊಂಡಿದ್ದಿದ್ದೆ, ಅವನು ಏನಾದರೂ 200 ರೂಪಾಯಿನ ರಾಗಿಯನ್ನು ರೈತನಿಗೆ ಕೊಟ್ಟಿದ್ದಿದ್ದರೆ ಎಷ್ಟು ಲಾಭ ಇರ್ತಿತ್ತು.
ಹೌದು ಹೌದು.
ಅದರಲ್ಲಿ ಏನೂ ಇಲ್ಲ, ಇಷ್ಟೇ
ಅದನ್ನ ಇರೋ ನ್ಯೂಟ್ರಿಷನ್ ಇವರು ಸಕ್ಕರೆ ಆಗಾರ ಹಾಕಿ ಕೆಡಿಸ್ಬಿಟ್ಟಿದ್ದಾರೆ.
ಕೆಡಿಸ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ಹಂಗಾದಾಗ ಯಾವ ಎಲ್ಲಿಗೆ ಬಂದಿದ್ದೀವಿ ನಾವು? ಸೊ ರಾಗಿಗೆ ಇಂಪಾರ್ಟೆನ್ಸ್ ಯಾಕೆ ಸಿಗ್ತಾ ಇದೆ, ಅದು ಖುಷಿ ಆಯಿತು ನನಗೆ.
ಅದೇ ರೋಡ್ ಸೈಡ್ ರಾಗಿ ಮುದ್ದೆ ಊಟ ಮಾಡೋರು ಸರಿ ಇಲ್ಲ, ಅದೇ ರಾಗಿನ ಬೆಲ್ಲ ಹಾಕೊಂಡು MG ರೋಡಲ್ಲಿ ತಿಂದ್ರೆ 200 ರೂಪಾಯಿ ಕೊಡ್ತಾರೆ. ಅಗಾರ
ಅಗಾರ್ ಜೊತೆ ತಿಂದರೆ, ಕೇಕ್ ಮಾಡ್ಕೊಂಡು ತಿಂದರೆ, ಕಟ್ ಮಾಡ್ಕೊಂಡು ಸ್ಲೈಸ್ ಸ್ಲೈಸ್ ತಿಂದರೆ, ಅದು ಒಂದು ಸ್ಲೈಸ್ಗೆ 20 ರೂಪಾಯಿ ತಗೋತಾ ಇದ್ದಾನೆ. ನಂಗೆ ಆಶ್ಚರ್ಯ ಆಯಿತು, ಅಯ್ಯೋ ನಮ್ಮ ಅರ್ಧ ಕೆಜಿ ಹಿಟ್ಟು ಏನಕ್ಕೆ ಬೇಕು ಅವನಿಗೆ, ಒಂಚೂರು ಅಂಬ್ಲಿ ಹಾಕಿದ್ದಾನೆ ಅಷ್ಟೇ.
ಅವನು ಅರ್ಧ ಕೆಜಿ ಹಿಟ್ಟು ಹಾಕಿಲ್ಲ ಅನ್ಸುತ್ತೆ, ಒಂದ್ ಪೂರ್ತಿ ಕೇಕ್. ಅಷ್ಟೇ.